ಈ ಬಾರಿ 5 ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ congress ಪಾರ್ಟಿಯಿಂದ ಆಗೋಗಿದೆ. ಆದರೆ ನಂದೊಂದು ಮಾತ್ರ ಪೆಂಡಿಂಗ್ ಇದೆ. ನನ್ನ ಹೆಸರನ್ನ ಈಗ ಎಐಸಿಸಿಗೆ ಕಳಿಸ್ಕೊಟ್ಟಿದ್ದಾರೆ. ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ, ಬೇರೆ ಭಾರತೀಯ ಜನತಾ ಪಕ್ಷದಲ್ಲಿ ಗೆದ್ದಂಥವ್ರು ಇವತ್ತು ಕಾಂಗ್ರೆಸ್ಸಿಗೆ ಜೆಡಿಎಸ್ ಹೋಗಿ ಜೆಡಿಎಸ್ ಇಂದ ಕಾಂಗ್ರೆಸ್ಸಿಗೆ ಬಂದ ನಂತರದಲ್ಲಿ ಅವರು ಕೂಡ ಅರ್ಜಿನ ಜೊತೆ ಹಾಕಿದ್ರಿಂದ ಇಬ್ಬರ ಹೆಸರನ್ನ ಎಐಸಿಸಿಗೆ ಶಿಫಾರಸು ಮಾಡಲಾಗಿದೆ. ಕಳೆದ ಜೂನ್ ತಿಂಗಳಿಂದನೇ ನಾನು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ನೋಂದಾವಣಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಮತ್ತು ಚುನಾವಣಾ ತಯಾರಿಕೆಗೆ ಸಂಬಂಧಪಟ್ಟಂತೆ ಕ್ಷೇತ್ರದಾದ್ಯಂತ ಸುಮಾರು 2-3 ಬಾರಿ ಈಗಾಗಲೇ ಪ್ರವಾಸವನ್ನು ಕೈಗೊಂಡಿದ್ದೆ. ಪಕ್ಷ ಯಾರನ್ನೂ ಘೋಷಣೆ ಮಾಡಿಲ್ಲ. congress ಪಕ್ಷದ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಎಐಸಿಸಿಗೆ ಈಗಾಗಲೇ ಪತ್ರವನ್ನು ಬರೆದು SPDinesh ಹಾಗೂ ಆಯನೂರು ಮಂಜುನಾಥ್ರವರ ಹೆಸರುಗಳನ್ನು ಶಿಫಾರಸು ಮಾಡಿ ಕಳಿಸಲಾಗಿದೆ, ಅಂತಿಮ ತೀರ್ಮಾನವನ್ನು ಎಐಸಿಸಿ ತೆಗೆದುಕೊಳ್ಳಲು ವಿನಂತಿಸಲಾಗಿದೆ ಅಂತೇಳಿ ಪತ್ರವನ್ನು ಕಳಿಸಿರುವಂಥದ್ದನ್ನು ನಮಗೆ ಕಳಿಸ್ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅವರಿಗೆ ಘೋಷಣೆನೂ ಆಗಿಲ್ಲ. ಮತ್ತೊಂದು, ಬಹಳಷ್ಟು ಜನ ಸ್ನೇಹಿತರುಗಳು ಪತ್ರಕರ್ತರು ಕೇಳಿದ್ದಾರೆ ಅಥವಾ ಹೊರಗಿನ ಸ್ನೇಹಿತರು ಕೇಳಿದ್ದಾರೆ, ಅವರಿಗೆ ಕಮಿಟ್ ಆಗಿ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ ಅಂತ. ಅದು ಸುಳ್ಳು. ಸ್ವತಃ ನಮ್ಮ ಜಿಲ್ಲಾ ಮಂತ್ರಿಗಳನ್ನ ನಾನು ಭೇಟಿಯಾದಂಥ ಸಂದರ್ಭದಲ್ಲೇ ಜಿಲ್ಲಾ ಮಂತ್ರಿಗಳೇ ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ರೀತಿಯ ಕಮಿಟ್ಮೆಂಟನ್ನು ನಾವು ಯಾರಿಗೂ ಕೂಡ ಕೊಟ್ಟಿಲ್ಲ. ಪಕ್ಷಕ್ಕೆ ಯಾರೇ ಬಂದರೂ ಸೇರಿಸ್ಕೊಳ್ಳಿ ಅನ್ನತಕ್ಕಂಥ ಎಐಸಿಸಿ ಮತ್ತು ಕೆಪಿಸಿಸಿಯ ನಿರ್ಧಾರದಂತೆ ಪಕ್ಷಕ್ಕೆ ಎಲ್ಲರನ್ನೂ ಸೇರಿಸ್ಕೊಂಡಿದ್ದೇವೆ. ಹಾಗಾಗಿ ಸೇರಿಸ್ಕೊಳ್ತಾ ಇದ್ದೇವೆ. ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಗೆಲ್ಸ್ಕೊಂಡ್ಬರುವಂಥ ಜವಾಬ್ದಾರಿಯನ್ನ ನಾವು ತೆಗೆದುಕೊಳ್ತೇವೆ ಅನ್ನತಕ್ಕಂಥ ಮಾತನ್ನ ಮಾನ್ಯ ಗೌರವಾನ್ವಿತ ಜಿಲ್ಲಾ ಮಂತ್ರಿಗಳೇ ಹೇಳಿದ್ದಾರೆ. ಹಾಗಾಗಿ ಅದು ಯಾವುದೇ ಥರದ ಕಮಿಟ್ಮೆಂಟು ಇಲ್ಲ.